ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಶಾಂತ್. ಇವತ್ತು ನಾನು ಹೆಬ್ರಿಯಿಂದ ಸ್ವಲ್ಪ ಮುಂದೆ ಇದ್ದೇನೆ. ಇಲ್ಲಿ ರೋಡಲ್ಲಿ ಬರುವಾಗ ನಾನೊಂದು ಇಲ್ಲಿ ಮರದ ಮೂರ್ತಿಯನ್ನು ನೋಡಿದೆ. ಇದೇನಂತ ಹೇಳಿದರೆ, ಇದನ್ನು ನಾವು ಉರು ಅಂತ ಕರಿತೇವೆ, ಮರದ ಮೂರ್ತಿಯನ್ನು. ಮೂರ್ತಿಯನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಇದನ್ನು ಸಂಪೂರ್ಣವಾಗಿ ಮರದಲ್ಲೇ ಕೆತ್ತಿದ್ದಾರೆ. ಎರಡು ಕಣ್ಣುಗಳಿವೆ, ಮೂಗು, ತುಟಿ ಇದೆ, ತಲೆಗೆ ಹೂವನ್ನು ಮುಡಿಸಿದ್ದಾರೆ, ಸೀರೆಯ ಒಂದು ತುಂಡನ್ನು ಉಡಿಸಿದ್ದಾರೆ, ಕೈಯಲ್ಲಿ ಬಳೆಗಳಿವೆ ಮತ್ತು ಎರಡು ಚಕ್ರಗಳಿವೆ. ಆ ಚಕ್ರಗಳ ಮೂಲಕವೇ ಇದನ್ನು ಎಳೆದುಕೊಂಡು ಹೋಗ್ತಾರೆ. ಈ ಉರುವನ್ನು ಯಾಕೆ ಮಾಡ್ತಾರೆ ಅಂದರೆ, ಮಾರಿಯನ್ನು ಊರಿಂದ ಹೊರಗಡೆ ಕಳಿಸ್ಲಿಕ್ಕೆ, ಊರಿಗೆ ಯಾವುದೇ ಮಾರಕ ಕಾಯಿಲೆ ಬರದ ಹಾಗೆ ಈ ಮೂರ್ತಿಯನ್ನು ಮಾಡ್ತಾರೆ. ಇದಕ್ಕೆ ಮನೆಯಲ್ಲಿರುವ ಹಳೆಯ ಬಟ್ಟೆಗಳನ್ನೆಲ್ಲ ಸುತ್ತಾರೆ. ಅಂದರೆ ನಮ್ಮ ಊರಿನ ಮಾರಿ ಅಂದರೆ ನಮ್ಮ ಊರಿನ ಅನಿಷ್ಟಗಳು, ನಮ್ಮ ಊರಿನ ಮಾರಕ ಕಾಯಿಲೆಗಳು ಹೋಗಲಿ ಅಂಥೇಳಿ ಊರಿನವರು ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ಊರಿನ ಗಡಿಯವರೆಗೆ ಇದನ್ನು ಬಿಟ್ಟು ಹೋಗ್ತಾರೆ. ನಂತರ ಮುಂದಿನ ಊರಿನವರು ಆ ಚಕ್ರ ಹೊಂದಿದ ಇದನ್ನು ನಾವೇನು ಉರು ಅಂತ ಕರಿತೀವಿ, ಅದನ್ನು ಎಳ್ಕೊಂಡು ಹೋಗ್ತಾರೆ ಮುಂದಿನ ಊರಿನವರು. ಅಲ್ಲಿ ಪೂಜೆ ಸಲ್ಲಿಸಿ ಅಲ್ಲಿ ಕೂಡ ಬಟ್ಟೆಯನ್ನು ಸುತ್ತಿಸಿ ಅದನ್ನು ಅದರ ಮುಂದಿನ ಊರಿಗೆ ಬಿಡ್ತಾರೆ. ಆ ರೀತಿ ಈ ಉರು ಅನ್ನುವಂಥದ್ದು ಮುಂದೆ ಹೋಗ್ತಾ ಇರ್ತದೆ. ಕೊನೆಗೆ ಈ ಉರು ಅನ್ನುವಂಥದ್ದು ಸಮುದ್ರವನ್ನು ಸೇರ್ತದೆ. ಸಮುದ್ರವನ್ನು ಸೇರುವ ಹೊತ್ತಿಗೆ ಇದಕ್ಕೆ ತುಂಬ ಬಟ್ಟೆ ಮತ್ತು ಏನು ಕಸಗಳು, ತ್ಯಾಜ್ಯಗಳು ಇದಕ್ಕೆ ಸುತ್ತಿರ್ತಾರೆ. ಇಲ್ಲಿ ಕೇವಲ ಒಂದು ಊರು, ಒಂದು ಮರದ ಮೂರ್ತಿಯನ್ನು ಮಾತ್ರ ಕಾಣ್ಬೋದು. ಕೆಲವು ಸಂದರ್ಭದಲ್ಲಿ ಎರಡು ಮರದ ಮೂರ್ತಿಗಳಿರ್ತವೆ. ಅವೆರಡಕ್ಕೂ ಮದುವೆಯನ್ನು ಮಾಡಿಸಿ ಕಳಿಸಿಕೊಡುವಂಥದ್ದು ವಾಡಿಕೆ. ಇದು ಇಲ್ಲಿವರೆಗೆ ತಂದು ಬಿಟ್ಟಿದ್ದಾರೆ. ಇಲ್ಲಿಂದ ಮುಂದೆ ಈ ಊರಿನವರು, ಅಂದರೆ ಈ ಊರಿನವರು ಅದನ್ನು ಎಳೆದುಕೊಂಡು ಮುಂದಿನ ಊರಿಗೆ ತಲುಪಿಸ್ತಾರೆ. ಅದೇ ರೀತಿಯಲ್ಲಿ ಈ ಸಂಪ್ರದಾಯ ಅನ್ನೋದು ಬೆಳೆದುಕೊಂಡು ಬಂದಿದೆ. ಇದು ಮಲೆನಾಡಿನ ಭಾಗಗಳಲ್ಲಿ ನಾವು ಹೆಚ್ಚಾಗಿ ಕಾಣ್ತೇವೆ. ಈ ಹೆಬ್ರಿ ಅನ್ನುವಂಥದ್ದು ಮಲೆನಾಡಿನ ತಪ್ಪಲಲ್ಲಿದೆ. ಆದ್ರಿಂದಾಗಿ ನಾವಿಲ್ಲಿ ಉರುವನ್ನು ಗಮನಿಸಬಹುದು. ನಿಮ್ಮೂರಲ್ಲಿಯೂ ಕೂಡ ಇದೇ ರೀತಿಯ ಸಂಪ್ರದಾಯ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೂ ಈ ವಿಷಯದ ಬಗ್ಗೆ ಗೊತ್ತಿರುವವರು ಮಾಹಿತಿಯನ್ನು ತಿಳಿಸಿಕೊಡಿ. ಈ ಪೋಸ್ಟನ್ನು ಲೈಕ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು. Take care. Bye bye.